ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಸದ್ಗುರುವೇ ನಮಃ. ಪ್ರಿಯ ವೀಕ್ಷಕರೇ, ತುಲಾ ರಾಶಿ ಗುರು ಗೋಚಾರ ಫಲ. ಗುರು ದೇವಗುರು ಅಂತ ಕರಿತೀವಿ. ದೇವರುಗಳಿಗೆಲ್ಲ ಮಾರ್ಗದರ್ಶನ ಕೊಟ್ಟಂತವನು ದೇವಗುರು ಬೃಹಸ್ಪತಿ. ಅಂತಹ ದೇವಗುರು ಬೃಹಸ್ಪತಿ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ತುಲಾ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಷಯವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. 14 ಮೇ 2025 ರಾತ್ರಿ 10:36ಕ್ಕೆ ದೇವಗುರು ಬೃಹಸ್ಪತಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ. ಆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಆಗ್ತಾ ಇದ್ದಂಗೆ ತುಲಾ ರಾಶಿಯವರಿಗೆ ಗುರುಬಲ ಆರಂಭ ಆಗುತ್ತೆ. ಇದೊಂದು ಶುಭ ಸುದ್ದಿಯನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಗುರುಜಿ, ಗುರುಬಲ ಬಂದ್ರೆ ಏನ್ ಪ್ರಯೋಜನ? ಗುರುಬಲ ಬಂದ್ರೆ ಒಳ್ಳೆ ಮನೆ ಕಟ್ಬೋದು, ವಿವಾಹಗಳಾಗುವಂತಹ ಸಮಯ, ಮನೆಯಲ್ಲಿ ಶುಭ ಕಾರ್ಯಗಳಾಗುವಂಥದ್ದು, ಸೈಟ್ ತಗೊಳ್ಳುವಂಥದ್ದು, ವಾಹನಗಳನ್ನ ಖರೀದಿ ಮಾಡುವಂಥದ್ದು, ಇಂತಹ ಅತ್ಯಂತ ಶುಭ ಸಮಯ ತುಲಾ ರಾಶಿಯವರಿಗೆ ಆರಂಭ ಆಗ್ತಾ ಇದೆ. ಎಷ್ಟನೇ ತಾರೀಕಿಂದ? 14 ಮೇ 2025 ರಾತ್ರಿ 10:36ರಿಂದ ನಿಮಗೆ ತುಲಾ ರಾಶಿಯವರಿಗೆ ದೇವಗುರು ಬೃಹಸ್ಪತಿ ಶುಭ ಫಲಗಳನ್ನ ಕೊಡ್ತಾನೆ. ಯಾಕೆಂದ್ರೆ ನಿಮ್ಮ ಜನ್ಮ ರಾಶಿಯಿಂದ ಭಾಗ್ಯ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ತಾಯಿಗೆ ಉತ್ತಮ ಆರೋಗ್ಯ, ನಿಮ್ಮ ಮನಸ್ಸು ದೃಢವಾಗಿರುತ್ತೆ, ಯಾವ್ದು ಮಾಡ್ಬೇಕು ಯಾವ್ದು ಮಾಡಬಾರ್ದು ಎಲ್ಲ ಗೊತ್ತಾಗುತ್ತೆ, ಮಾನಸಿಕ ಶಾಂತಿ ಸಿಗುತ್ತೆ. ಪ್ರಪಂಚದಲ್ಲಿ ಎಲ್ಲ ಇದೆ, ಆದ್ರೆ ಮನಸ್ಸಿಗೆ ಶಾಂತಿ ಇಲ್ಲ. ಆ ಮಾನಸಿಕ ಶಾಂತಿ ಅನ್ನೋದು ಗುರು ಭಾಗ್ಯಸ್ಥಾನದ ಸಂಚಾರ ಆಗ್ಬೇಕಾದ್ರೆ ಪ್ರಾಪ್ತಿಯಾಗುತ್ತೆ. ಫಾರ್ಚೂನ್ ಅಂತೀವಿ, ಅದೃಷ್ಟ ಅಂತೀವಿ. ಹಂಗಾರೆ ಅದೃಷ್ಟ ಅಂದ್ರೆ ಏನ್ ಗುರುಜಿ? ಅದೃಷ್ಟ ಅಂದ್ರೆ ಕಷ್ಟ ಸ್ವಲ್ಪ ಪಡ್ಬೇಕು, ಫಲ ಜಾಸ್ತಿ ಬರುವಂಥದ್ದು. ಕೆಲವರು ಕಷ್ಟನೇ ಪಡಲ್ಲ, ಆದ್ರೂ ಕೂಡ ಕೂತಲ್ಲೇ ದುಡ್ಡು ಬರ್ತಾ ಇರುತ್ತೆ. ಅಂತಹ ಅದೃಷ್ಟ ಕೊಡುವಂತಹ ಗುರು ಭಾಗ್ಯಸ್ಥಾನಕ್ಕೆ ಸಂಚಾರ ಆಗ್ತಾ ಇರೋದ್ರಿಂದ ತುಲಾ ರಾಶಿಯವರಿಗೆ ಅತ್ಯಂತ ಶುಭ ಫಲ ಆರಂಭ ಆಗ್ತಾ ಇದೆ. ಹಾಗಾದ್ರೆ ದೇವಗುರು ಬೃಹಸ್ಪತಿ ನಿಮ್ಮ ಜನ್ಮ ರಾಶಿಯಿಂದ ನಿಮ್ಮ ಜನ್ಮ ರಾಶಿಯನ್ನ ನೋಡ್ತಾನೆ. ಗುರುವಿನ ದೃಷ್ಟಿ ಅತ್ಯಂತ ಶುಭ, ಶನಿ ದೃಷ್ಟಿ ಅಷ್ಟೊಂದು ಒಳ್ಳೇದಲ್ಲ. ಗುರು ನಿಮ್ಮ ಜನ್ಮ ರಾಶಿಯಿಂದ ತೃತೀಯ ಭಾವವನ್ನ ವೀಕ್ಷಣೆ ಮಾಡ್ತಾನೆ. ಹಾಗಾದ್ರೆ ಯಾವ ಭಾವವನ್ನ ಎಕ್ಸ್ಟೆನ್ಷನ್ ಮಾಡ್ತಾನೆ? ನೀವೆಷ್ಟೆಷ್ಟು ಆಧ್ಯಾತ್ಮಿಕವಾಗಿರ್ತೀರಿ, ದೇವರುಗಳ ಪ್ರಾರ್ಥನೆ ಮಾಡ್ತೀರಿ, ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಫಲ. ನಮ್ಗೆ ಇಂಥದ್ದಾಗ್ಬೇಕು ಅಂದ್ರೆ ಆಗ್ಬಿಡುತ್ತೆ. ತಂದೆ ಹತ್ರ ಏನೇ ಕೇಳಿದ್ರು ತಂದೆಯ ಪಾದ ಸ್ಪರ್ಶ ಮಾಡಿದ್ರೆ ಸಾಕು, ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತೆ. ಗುರುಗಳ ಪಾದ ಸ್ಪರ್ಶ ಮಾಡಿ ಗುರುಗಳ ಆಶೀರ್ವಾದ ಪಡೆದ್ರೆ ಸಾಕು, ನಿಮ್ಮ ಮನೋಕಾಮನೆಗಳು ಪೂರ್ಣ ಆಗ್ಬಿಡುತ್ತೆ. ಅಂತಹ ಒಳ್ಳೆ ಟೈಮು ಅನ್ನೋದು ತುಲಾ ರಾಶಿಯವರಿಗೆ ಆರಂಭ ಆಗ್ತಾ ಇದೆ. ಹಾಗಾದ್ರೆ ಗುರು ಅಂದಿದ ತಕ್ಷಣ ಏನು? ಎಕ್ಸ್ಪ್ಯಾನ್ಷನ್, ಅದೃಷ್ಟ, ಮಾರಲ್ ಕೆರಿಯರ್ ವೆಲ್ತ್ ಕೂಡ ಹೆಚ್ಚಾಗುವಂಥದ್ದು, ಆಧ್ಯಾತ್ಮಿಕದಲ್ಲಿ ಬೆಳೆಯುವಂಥದ್ದು, ಓದೋದ್ರಲ್ಲಿ, ಮಾತಾಡೋದ್ರಲ್ಲಿ, ಕಮ್ಯುನಿಕೇಶನ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗುವಂತಹ ಸಮಯ. ತೃತೀಯ ಭಾವವನ್ನ ಗುರು ನೋಡೋದ್ರಿಂದ ಜಿಮ್ ಮಾಡಬೇಕು, ಮಾತಾಡುವ ಸ್ಕಿಲ್ ಜಾಸ್ತಿ ಮಾಡ್ಕೋಬೇಕು ಅಂತ ಕೆಲವರು ಅನೇಕ ಭಾಷೆಗಳನ್ನ ಕಲಿಯುವಂಥದ್ದು. ಜಪಾನ್ ಭಾಷೆ ಕಲಿತೀರಾ, ಕೆಲವರು ಫ್ರೆಂಚ್ ಭಾಷೆ ಕಲಿತೀರಾ, ಅನೇಕ ಭಾಷೆಗಳು ಕಲಿತಾಗ್ಲೂ ಕೂಡ ಅದರಿಂದನೂ ಕೂಡ ಧನ ಲಾಭ ಆಗುತ್ತೆ. ಕಮ್ಯುನಿಕೇಶನ್ ಜಿಮ್ ನಡೆಸೋರ್ಗೂ ಕೂಡ ದುಡ್ಡು ಲಾಭ ಆಗುತ್ತೆ. ಮೆಡಿಟೇಷನ್ ಕಲಿಸೋರು, ಧ್ಯಾನ ಮಾಡಿಸೋರು, ಅವ್ರಿಗೆಲ್ಲ ಒಳ್ಳೆ ಧನ ಲಾಭ ಆಗುತ್ತೆ ತುಲಾ ರಾಶಿ ಜಾತಕರಿಗೆ. ಆಮೇಲೆ ಗುರು ನಿಮ್ಮ ಪಂಚಮ ಭಾವವನ್ನು ನೋಡೋದ್ರಿಂದ ಶೇರ್ ಮಾರ್ಕೆಟ್ ಅಲ್ಲಿ ಹಣ ಇನ್ವೆಸ್ಟ್ಮೆಂಟ್ ಮಾಡೋರ್ಗೂ ಕೂಡ ಧನ ಲಾಭ ಆಗುತ್ತೆ. ಜೂಜಾಟ, ಆಮೇಲೆ ಲಾಟ್ರಿ, ಆಮೇಲೆ ಕ್ಯಾಸಿನೋ, ಆಮೇಲೆ ಹಾರ್ಸ್ ರೈಡಿಂಗ್, ಇದರೆಲ್ಲದರಲ್ಲೂ ಕೂಡ ಧನ ಲಾಭವನ್ನ ತುಲಾ ರಾಶಿ ಜಾತಕರು ಧನ ಲಾಭ ಮಾಡ್ಕೊಂತೀರಿ. ನಿಮ್ಮ ಬುದ್ಧಿ ಚೆನ್ನಾಗಿ ಕೆಲಸ ಮಾಡುತ್ತೆ. ತಾವು ಓದಿರುವಂತ ವಿದ್ಯೆಯಿಂದ, ಜ್ಞಾನದಿಂದ ಧನ ಜಾಸ್ತಿ ಆಗುವಂತಹ ಸಮಯ ನಿಮಗೆ ಆರಂಭ ಆಗೋಗ್ತಾ ಇದೆ. ಇಷ್ಟೊಂದು ಒಳ್ಳೆಯ ಸಮಯ ಅನ್ನೋದು ತುಲಾ ರಾಶಿಯವರಿಗೆ ಆರಂಭ ಆಗ್ತಾ ಇದೆ. ಹಾಗಾದ್ರೆ ದೇವಗುರು ಬೃಹಸ್ಪತಿ ಮಿಥುನ ರಾಶಿಗೆ ಸಂಚಾರ ಆಗಕ್ಕೆ ತಗೊಂಡಿದ್ದ ಸಮಯ 12 ವರ್ಷ. ಆದ್ರೆ ಮೇ 2025 14ನೇ ತಾರೀಕಿಂದ 2032ವರೆಗೂ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾನೆ. ಏನಿದು ಅತಿಚಾರಿ ಅಂದ್ರೆ ಆಕ್ಸಲರೇಟೆಡ್ ಮೋಷನ್. ಕಾರ್ನ ನೀವು ಪ್ರೆಸ್ ಮಾಡಿದ ತಕ್ಷಣ ಕಾರ್ ಏನಾಗುತ್ತೆ, ಸ್ಪೀಡಾಗಿ ಹೋಗುತ್ತೆ. ಆಕ್ಸಲರೇಟರ್ ಕೊಟ್ಟಾಗ, ಬೈಕಿಗೆ ಎಕ್ಸಲೇಟರ್ ಜಾಸ್ತಿ ಕೊಟ್ಟಾಗ ಸ್ಪೀಡಾಗಿ ಹೋಗುತ್ತೆ. ಇಲ್ಲಿಂದ ಭೂಮಿಯಿಂದ ನೋಡಿದಾಗ ದೇವಗುರು ಬೃಹಸ್ಪತಿ ಫಾಸ್ಟ್ ಆಗಿ ಮೂವ್ ಆಗೋದು ಕಾಣುತ್ತೆ. ರಾಶಿ ಚಕ್ರದಲ್ಲಿ ಒಂದೇ ವರ್ಷದಲ್ಲಿ ಮೂರು ರಾಶಿಗಳು, ವೃಷಭ, ಮಿಥುನ, ಕರ್ಕಾಟಕ ರಾಶಿಯಲ್ಲಿ ಮೂರು ರಾಶಿಯಲ್ಲೂ ಕೂಡ ಒಂದೇ ವರ್ಷದ ಸಂಚಾರ ಆಗ್ಬಿಡ್ತಾನೆ. ಇದನ್ನೇ ಅತಿಚಾರಿ ಯೋಗ, ಅತಿಚಾರಿ ಸಂಚಾರ 8 ವರ್ಷ ನಡೆಯುತ್ತೆ. ಏನಿದು ಅತಿಚಾರಿ ಸಂಚಾರ ಸ್ಟಾರ್ಟ್ ಆಗೋಯ್ತಲ್ಲ, ಏನಾಗುತ್ತೆ ಈ ಪ್ರಪಂಚಕ್ಕೆ ಏನಾಗುತ್ತೆ, ನಮಗೇನಾಗುತ್ತೆ? ಪ್ರಪಂಚಕ್ಕೆ ಏನಾಗುತ್ತೋ ಅದೆಲ್ಲ ನಮಗೂ ಆಗುತ್ತೆ, ನಮ್ಗೇನಾಗುತ್ತೋ ಅದೆಲ್ಲ ಪ್ರಪಂಚಕ್ಕೂ ಆಗುತ್ತೆ. ಅದಕ್ಕೆ ಪ್ರಾಪಂಚಿಕ ಭವಿಷ್ಯ ಕೂಡ ಬಹಳ ಇಂಪಾರ್ಟೆಂಟ್ ಅನ್ನೋದನ್ನ ನಾವು ಮರಿಬಾರ್ದು. ಪ್ರಪಂಚನೇ ಗ್ಲೋಬಲ್ ವಿಲೇಜ್ ಆಗಿರೋದ್ರಿಂದ ಪ್ರಪಂಚದಲ್ಲಿ ಏನೇ ಆಗು ಹೋಗುಗಳಾದ್ರೂ ಕೂಡ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ನೋಡಿ, ರಷ್ಯಾ ಯುಕ್ರೇನ್ ಯುದ್ಧ ಇವತ್ತವರೆಗೂ ನಡೀತಾ ಇದೆ. ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಯುದ್ಧಗಳು ನಡೀತಾ ಇದೆ ಅಂತ ನ್ಯೂಸ್ ಕೇಳ್ತಾ ಇದೀವಿ. ಆದ್ರೂ ನಾವು ನೆಮ್ಮದಿಯಾಗಿದ್ದೀವಿ. ಹಾಗಾದ್ರೆ ಈಗ ಗುರು ಅತಿಚಾರಿಯಾಗಿ ಸಂಚಾರ ಆಗೋದ್ರಿಂದ ಏನೇನಾಗುತ್ತೆ ಅಂತ ಪಾಸ್ಟ್ ಹಿಸ್ಟ್ರಿ ನೋಡಕ್ ಹೋದಾಗ, ಗುರು ಅತಿಚಾರಿ ಯಾವಾಗಾಗಿದ್ದ? ಮಹಾಭಾರತ ಯುದ್ಧ, ಪಾಂಡವರಿಗೂ ಕೌರವರಿಗೂ ಯುದ್ಧ ಆಯ್ತು ಅನ್ನೋದು ನಾವೆಲ್ಲ ನೋಡಿದೀವಿ, ನಮ್ಗೆಲ್ಲ ಕೇಳಿದೀವಿ ಕತೆಗಳನ್ನ. ಆ ಟೈಮಲ್ಲಿ ಗುರು ಅತಿಚಾರಿಯಾಗಿದ್ದ. ಧರ್ಮೋ ರಕ್ಷತಿ ರಕ್ಷತಃ, ಭಗವಂತ ಯಾರ ಜೊತೆಗೆ ಇದ್ದ? ಧರ್ಮದ ಕಡೆ ಇದ್ದ. ಪಾಂಡವ್ರಿಗೆ ಯಾರಿದ್ರು? ಬರೀ ಪಂಚ ಪಾಂಡವರು. ಅವ್ರಿಗೆ ಜೊತೆ ಕೊಟ್ಟವ್ರು ಯಾರು? ದೇವರು ಅಲ್ವಾ? ಅವಾಗ ಧರ್ಮಕ್ಕೋಸ್ಕರ ಯುದ್ಧ ಆಯ್ತು. ಧರ್ಮ ಅನ್ನೋದು ರಕ್ಷಣೆ ಆಯ್ತು, ಧರ್ಮ ಅನ್ನೋದು ಗೆಲ್ತು ಅನ್ನೋದನ್ನ ಮಹಾಭಾರತದಿಂದ ನಾವು ಕಲಿಬಹುದು. ಈಗ ಧರ್ಮಕ್ಕೆ ಕಾರಕ ಗ್ರಹ ಗುರು ಅತಿಚಾರಿಯಾಗಿ ಸಂಚಾರ ಆಗ್ಬೇಕಾದ್ರೆ ಧರ್ಮ ಯುದ್ಧಗಳಾಗುತ್ತಾ?
ಆಮೇಲೆ ಪಾಶ್ಚಿಮಾತ್ಯ ದೇಶಗಳ ಪ್ರಭಾವ ಕಮ್ಮಿಯಾಗಿ ಪೂರ್ವ ದಿಕ್ಕಿನಲ್ಲಿರುವಂತಹ ದೇಶಗಳ ಪ್ರಭಾವ ಹೆಚ್ಚಾಗುತ್ತಾ? ಖಂಡಿತ ಆಗುವ ಸಮಯ ಬಂತು. ನಮ್ಮ ಸನಾತನ ಧರ್ಮ ಬಲ ಆಗುವಂಥದ್ದು. ಆಗ ಇನ್ನು ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ ಭಾರತ ಬಲಿಷ್ಠವಾಗಿತ್ತು. ನಮ್ಮ ಎಜುಕೇಶನ್ ಸಿಸ್ಟಮ್ ಸೂಪರ್ ಆಗಿತ್ತು. ಗುರು ಶಿಷ್ಯರ ಎಜುಕೇಶನ್ ಸಿಸ್ಟಮ್ ಇದ್ದಾಗ ಸೂಪರ್ ಆಗಿತ್ತು. ಈ ಜಾತಿ ಧರ್ಮ ಬರೀ ಪಂಗಡಗಳಿದ್ವು ಅಷ್ಟೇ. ಆದ್ರೆ ಇದನ್ನ ಜಾಸ್ತಿಯಾಗಿ ಜಾತಿ ಇದೆಲ್ಲ ಹೆಚ್ಚು ಮಾಡಿದಂಥವ್ರು ಬ್ರಿಟಿಷರು, ಒಗ್ಗಟ್ಟನ್ನ ಕಡಿಮೆ ಮಾಡುವಂಥವ್ರು. ಅಂತಹ ಸನಾತನ ಧರ್ಮ ಮತ್ತೆ ಪವರ್ಫುಲ್ ಆಗುವಂತಹ ಸಮಯ ಬರ್ತಾ ಇದೆ. ಈಗ ಯಾವಾಗ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾನೆ, ಫಾಸ್ಟ್ ಮೂವಿಂಗ್ ಅಲ್ಲಿ ಸಂಚಾರ ಆಗ್ತಾನೆ, ಆ ಟೈಮಲ್ಲೆಲ್ಲ ಒಂದೊಂದು ವಿಶ್ವಯುದ್ಧಗಳೇ ಆಗ್ಬಿಟ್ಟಿದೆ. ವಿಶ್ವಯುದ್ಧ ಎರಡು ನಡಿಬೇಕಾದ್ರೂ ಕೂಡ ಅನೇಕ ಜನ ಸತ್ತೋದ್ರು, ಮಿಲಿಯನ್ಸ್ ಬಿಲಿಯನ್ ಸೈನಿಕರು ಸತ್ತೋದ್ರು, ಜನಗಳು ಸತ್ತೋದ್ರು, ನ್ಯೂಕ್ಲಿಯರ್ ಅಟ್ಯಾಕ್ ಜಪಾನ್ ಮೇಲೆ ಆಯ್ತು. ಇದೆಲ್ಲ ನೀವು ಹಿಸ್ಟ್ರಿಯನ್ನ ಓದ್ತಾ ಇರ್ತೀರ. ಹಾಗಾದ್ರೆ ಮುಂದೆ ಏನಾಗುತ್ತೆ ನೋಡಿ, ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದ ಸಮಯದಲ್ಲೂ ಗುರು ಅತಿಚಾರಿಯಾಗಿದ್ದ. ಆಗ ಬ್ರಿಟಿಷರು ನಮ್ಮ ಭಾರತಕ್ಕೆ 15 ಆಗಸ್ಟ್ 1947ನೇ ಇಸ್ವಿನಲ್ಲಿ ಸಾರಿ ಬ್ರಿಟಿಷರು ಭಾರತಕ್ಕೆ ಸ್ವಾತಂತ್ರ್ಯವನ್ನ ಕೊಟ್ಟು ಹೊರಟೋದ್ರು. ಹಾಗಾದ್ರೆ ಈಗ ಅತಿಚಾರಿ ಆಗ್ತಾ ಇರೋದ್ರಿಂದ ಮುಂದೆ ಏನಾಗುತ್ತೆ? ಹಾಗಾದ್ರೆ ಕೊರೋನಾ ವೈರಸ್ ಬಂತಲ್ಲ, ಆ ಟೈಮಲ್ಲೂ ಗುರು ಅತಿಚಾರಿಯಾಗಿದ್ದ, ಅತಿ ಫಾಸ್ಟ್ ಮೂವ್ಮೆಂಟ್ ಅಲ್ಲಿ ಇದ್ದ. ನಾನು ಅವಾಗ ನಿಮ್ಗೆಲ್ಲ ಯಾರು ನನ್ನ ಚಾನಲ್ಗೆ ಹಳಬ್ರಿದ್ದೀರಿ, ನಿಮ್ಗೆಲ್ಲ ಗೊತ್ತಿದೆ ಅಲ್ವಾ, 2020ರಲ್ಲಿ ಭಾರತ ದೇಶದಲ್ಲಿ ಸಾಂಕ್ರಾಮಿಕ ರೋಗ ಬರುತ್ತೆ ಅಂತ ವಿಡಿಯೋ ಹೇಳಿದ್ದೆ. ನೀವೆಲ್ಲ ನನ್ನ ಚಾನಲ್ ಅಲ್ಲಿ ವಿಡಿಯೋನ ನೋಡಿದಿರಿ. ಹಾಗಾದ್ರೆ ಈಗ ಏನಾಗುತ್ತೆ ಅಂದ್ರೆ, ಈಗ ಇದೆಲ್ಲ ಪಾಸ್ಟ್ ಹೇಳಿದೆ, ಫ್ಯೂಚರ್ ಅಲ್ಲಿ ಏನಾಗುತ್ತೆ ಇಡೀ ವಿಶ್ವಕ್ಕೆ? ಪೂರ್ವ ಮತ್ತು ಪಾಶ್ಚಿಮದಲ್ಲಿ ಪ್ರಮುಖ ಶಕ್ತಿಗಳ ಜಾಗತಿಕ ಯುದ್ಧ ಉಲ್ಬಣ ಆಗತ್ತೆ. ಮನುಷ್ಯರಲ್ಲಿ ದುರ್ಬಲ ಆರೋಗ್ಯ ಉಂಟು, ಅನಾರೋಗ್ಯ, ದುರ್ಬಲ ಆರೋಗ್ಯ, ಆರೋಗ್ಯ ಚೆನ್ನಾಗಿರಲ್ಲ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ಈಗ ಹಾಸ್ಪಿಟ್ಲ್ಗಳು, ಡಾಕ್ಟರ್ಗಳು ಯಾಕೆ ಜಾಸ್ತಿ ಆಗ್ತಿದ್ದಾರೆ? ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ, ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಆಗುತ್ತೆ, ಆರ್ಥಿಕ ಸಂಕಷ್ಟಗಳು ಹೆಚ್ಚಾಗುತ್ತೆ, ನೈಸರ್ಗಿಕ ವಿಪತ್ತುಗಳು ಬರುತ್ತೆ. ಇದೆಲ್ಲ ಗ್ರಹಗಳು ಇಂದ ಗ್ರಾಹಿ ಕರ್ಮ ಫಲದಾತಃ, ಗ್ರಹಗಳು ನಮ್ಗೆಲ್ಲ ಕರ್ಮ, ನಾವು ಮಾಡಿದಂತಹ ಕರ್ಮಗಳಿಗೆ ಫಲ ಕೊಡೋದ್ರಿಂದ ಏನ್ ನೆಗೆಟಿವ್ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ಬೇಕಾಗ್ ಬಂತು. ಆದ್ರೆ ನನ್ನ ಬಾಯಿಂದ ಅಶುಭ ಫಲಗಳು ಹೇಳಕ್ ಇಷ್ಟ ಇಲ್ಲ, ಆದ್ರೂ ಕೂಡ ನನ್ನ ಕರ್ತವ್ಯ ಆಗಿರೋದ್ರಿಂದ ಈ ತರ ಎಲ್ಲ ಆಗುವ ಸಮಸ್ಯೆಗಳು ಕಂಡು ಬರ್ತಿರೋದನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಹಾಗಾದ್ರೆ ಎಷ್ಟನೇ ತಾರೀಕು ಕರ್ಕಾಟಕ ರಾಶಿಗೆ ಗುರು ಬಂದ್ಬಿಡ್ತಾನೆ ಅಂದಾಗ ತುಲಾ ರಾಶಿಯವ್ರು ತಿಳ್ಕೊಳ್ಳಿ, 19 ಅಕ್ಟೋಬರ್ 2025ರಿಂದ ಆಮೇಲೆ ಗುರು 4 ಡಿಸೆಂಬರ್ 2025ವರೆಗೂ ಗುರು ಕರ್ಕಾಟಕ ರಾಶಿಯಲ್ಲಿ ಇರ್ಬೇಕಾದ್ರೆ ಮತ್ತೆ ನೀವು ಗುರುಬಲವನ್ನ ಕಳ್ಕೊಂಡ್ಬಿಡ್ತೀರಿ. ಅಲ್ಲಿವರೆಗೂ ನಿಮ್ಗೆ ಗುರುಬಲ ಇರುತ್ತೆ. ಅಷ್ಟರೊಳಗೆ ಏನೇನು ಶುಭ ಕಾರ್ಯಗಳು ಬೇಕೋ ಅದೆಲ್ಲ ಮಾಡ್ಕೊಳ್ಳಿ. ಎಲ್ಲಾ ರೀತಿ ನಿಮ್ಗೆ ಒಳ್ಳೇದಾಗುತ್ತೆ. ತಾಯಿಯ ಸಹಾಯ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಸರಿಯಾಗಿ ಎಲ್ಲ ನಿರ್ಣಯಗಳನ್ನ ಮಾಡ್ತೀರಿ. ವ್ಯಾಪಾರಗಳು ಕೂಡ ಅಭಿವೃದ್ಧಿಯಾಗುತ್ತೆ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ತುಲಾ ರಾಶಿಯವರಿಗೆ ಈಡೇರುತ್ತೆ. ಪ್ರಪಂಚದಲ್ಲಿ ಏನೇನಾಗುತ್ತೆ ಅನ್ನುವಂಥ ವಿಷಯವನ್ನು ಕೂಡ ತಿಳಿಸಿದ್ದೀನಿ. ಯಾರ್ಯಾರು ಶೇರ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಿ, ಶಾರ್ಟ್ ಟರ್ಮ್ ಅಲ್ಲಿ ವ್ಯಾಪಾರಗಳು ಮಾಡ್ತೀರಿ, ಸ್ವಲ್ಪ ಎಚ್ಚರವಾಗಿರ್ರಿ ಅಂತ ನಿಮಗೆಲ್ಲ ತಿಳಿಸ್ತಾ, ಹಾಗಾದ್ರೆ ಗುರುಜಿ ತುಲಾ ರಾಶಿಯವರಿಗೆ ಏನ್ ಪರಿಹಾರ ಮಾಡ್ಕೋಬೇಕು ಅಂತ ನಿಮ್ದೇನಾದ್ರೂ ಪ್ರಶ್ನೆ ಇದ್ರೆ ನೀವೆಲ್ಲರೂ ಕೂಡ ಇಡೀ ವಿಶ್ವಕ್ಕೆ ತಂದೆ ಯಾರು? ಶಿವ. ಯಾರಾದ್ರೂ ಇಡೀ ವಿಶ್ವಕ್ಕೆ ರಾಜರಾಗಕ್ಕಾಯ್ತಾ? ವರ್ಲ್ಡ್ ಅಡ್ಮಿನಿಸ್ಟ್ರೇಷನ್ ಯಾರ್ದು ನಡೀತಾ ಇದೆಯಾ? ಯಾರ್ದು ನಡೀತಾ ಇಲ್ಲ. ಯಾರ ಮಾತು ಯಾರು ಕೇಳಲ್ಲ. ಯಾಕಂದ್ರೆ ಇಡೀ ವಿಶ್ವ ಇರೋದು ಯಾರ ಕಂಟ್ರೋಲಲ್ಲಿ? ಶಿವನ ಕಂಟ್ರೋಲಲ್ಲಿ. ಭೂಮಿನ ಹಂಚ್ಕೊಂತೀವಿ, ಗಾಳಿನ ಹಂಚ್ಕೊಂತೀವಿ, ನೀರ್ನ ಹಂಚ್ಕೊಂತೀವಿ. ನಮ್ಮ ದೇಶಕ್ಕೆ ಬರ್ಬೇಕಾದ್ರೆ ನಿಮಗೆ ವೀಸಾ ಇರ್ಬೇಕು ಅಂತೀವಿ, ಪಾಸ್ಪೋರ್ಟ್ ಇರ್ಬೇಕು ಅಂತೀವಿ, ಈ ವಾಯು ನಮ್ಮ ಜಾಗಕ್ಕೆ ನೀವು ಎಂಟ್ರಿ ಆಗ್ಬಾರ್ದು ಅಂತೀವಿ. ಆದ್ರೆ ಎಲ್ಲ ಇರುವಂತದ್ದು ಕಂಟ್ರೋಲ್ ಅಲ್ಲಿ ಈಶ್ವರನ ಕಂಟ್ರೋಲು. ಎಲ್ಲರೂ ಕೂಡ ಓಂ ವಿಶ್ವೇಶ್ವರಾಯ ನಮಃ ಅನ್ನುವಂತಹ ಮಂತ್ರ, ಶಿವನ ಮಂತ್ರವನ್ನ ಜಪ ಮಾಡಿಸ್ತಾ ರುದ್ರಾಭಿಷೇಕವನ್ನ ಮಾಡಿ, ಅಥವಾ ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರ ಜಪವನ್ನ ಮಾಡಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಗುರು ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಅಥವಾ ನಾನು ವೀರಶೈವ ಆಗಿದ್ದೀನಿ ಅಂದ್ರೆ ನೀವೆಲ್ಲ ಸಿದ್ಧಲಿಂಗೇಶ್ವರ ಸ್ವಾಮಿಗಳಾಗಿರ್ಬೋದು, ಬಸವಣ್ಣನವರಾಗಿರ್ಬೋದು, ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳಾಗಿರ್ಬೋದು. ಹಾಗೆ ಗುರುಗಳ ದರ್ಶನ, ಅವರ ಕ್ಷೇತ್ರಗಳ ದರ್ಶನ, ಅವರ ಮಾರ್ಗಗಳ ದರ್ಶನದಂತೆ ಯಾರ್ಯಾರು ನಡ್ಕೊಂಡು ಹೋಗ್ತೀರಿ ಅವರೆಲ್ಲರಿಗೂ ಕೂಡ ಗುರು ಒಳ್ಳೇದನ್ನ ಮಾಡ್ತಾನೆ. ಕತ್ಲೆಯಿಂದ ನಿಮ್ಮನ್ನ ಬೆಳಕಿನ ಕಡೆ ಕರ್ಕೊಂಡು ಹೋಗ್ತಾನೆ. ನಿಮಗೆ ಗುರುಗ್ರಹದಿಂದ ಆಗುವ ನೆಗೆಟಿವ್ ಎಫೆಕ್ಟ್ ಕೂಡ ಕಡಿಮೆ ಆಗುತ್ತೆ ಅಂತ ತುಲಾ ರಾಶಿಯವರಿಗೆ ಹೇಳ್ತಾ, ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ನೀವು ಕೂಡ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಉತ್ತಮ ಆರೋಗ್ಯ, ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ವಿಡಿಯೋನೆಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, Facebook, WhatsApp group, Telegram group ಎಲ್ಲೆಲ್ಲಿ ಇದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.